ಸಿದ್ದರಾಮಯ್ಯ ಹಾಡಿ ಹೋಗ್ತಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ
ಅಂದ್ರ ಅವ್ರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದು ಬೇಡ. ಯಾಕಂತಂದ್ರ ಅವ್ರು FIR ಆಗಿದೆ ಅಂದ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಬೇಡ. ಕುಮಾರಸ್ವಾಮಿನೂ ಏನು FIR ಆಗಿದೆ, ಅವರು ಸಹ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. 5 ವರ್ಷಗಳ ಕಾಲ ಸಿದ್ದರಾಮಯ್ಯ ಮುಂದುವರಿಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಸರ್.
ಯಾರು ಮಾಡಿದಾರ್ರಿ?
GT Deve.
Devegowda.
JDS
ಇವತ್ತು ಮಾಡಿದಾರೆ. ಸೊ ಈಗ ನಮ್ಮ ಪಾರ್ಟಿ ಸ್ಟ್ಯಾಂಡ್ ಏನಿದೆ ಅದು ನಮ್ದ ಸ್ಟ್ಯಾಂಡ್ ಇದೆ. ಆದ್ರೆ ಇತ್ತೀಚಿನ ದಿನಮಾನದಾಗ ನೀವೆಲ್ಲ ನೋಡತ್ತೀರಿ. ಉದಾಹರಣೆ ಮೊದಲ್ರಿ, ಈಗ ಒಂದ್ 30 ವರ್ಷ 40 ವರ್ಷದಿಂದ ಯಾವ್ದ ಹೈಕೋರ್ಟ್ನಾಗ ಒಂದ್ ಪ್ರಕರಣ ಆದ್ರೆ ಒಬ್ಬರು ಮಿನಿಸ್ಟರ್ ವಿರುದ್ಧ ಒಂದು ಶಬ್ದ ಬಂದ್ರು ರಾಜೀನಾಮೆ ಕೊಟ್ಟಿದ್ದಾರೆ. ಒಂದ್ ರೈಲ್ವೆ ಆಕ್ಸಿಡೆಂಟ್ ಆದ್ರೂ ರಾಜೀನಾಮೆ ಕೊಡ. ಅಂದ್ರೆ ನೈತಿಕತೆ ಹೊತ್ಕೊಂಡ್ ಅವಾಗೆಲ್ಲ ಮಾಡ್ತಿದ್ರು. ಈಗ ನೈತಿಕತೆ ಹೊತ್ತು ಯಾರೂ ಮಾಡ್ತಾ ಇಲ್ಲ. ಅಂದ್ರೆ ನಾನ್ ಯಾಕೆ ಮಾಡ್ಬೇಕು, ಅವ್ರು ಮಾಡಿದಾರೆ, ನಾ ಇವ್ರು ಮಾಡಿದಾರೆ, ಇನ್ನು ಅವ್ರವ್ರ ಮನಸ್ಸಿಗೆ ಬಿಟ್ಟಂತ ವಿಚಾರ. ಯಾಕಂದ್ರ ಕಾನೂನ್ದಾಗ FIR ಆದ ಕೂಡಲೇ <clears throat> ಮಾಡ್ಬೇಕು, ರಿಸೈನ್ ಮಾಡ್ಬೇಕಂತ ಎಲ್ಲೂ ಹೇಳುದಿಲ್ಲ. ಆದ್ರೆ ಒಬ್ರಂದ್ರ ಮುಖ್ಯ ಅವ್ರು ನಮ್ಮ ಪಾರ್ಟಿ ವಾದ ಅಂದ್ರೆ ಈಗ ಯಾಕಂದ್ರೆ ಲೋಕಾಯುಕ್ತ ಎಲ್ಲ ಅವ್ರ ಅಂಡರ್ದಾಗ ಇರೋದ್ರಿಂದ ಅಂದ್ರೆ ಫೇರ್ ಇನ್ವೆಸ್ಟಿಗೇಷನ್ ಆಗುದಿಲ್ಲ ಅನ್ನೋ ಮಾತು. ಇನ್ನ ನೈತಿಕತೆ ಅನ್ನೋದು ಅವ್ರಿಗೆ ಬಿಡ್ಬೇಕು, ಅವ್ರಿಗೆ ಬಿಟ್ಟಿದೆ. ಅವ್ರು ಕೊಡ್ತಾರೋ ಬಿಡ್ತಾರೋ ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.
ಹಿಂದೆ 2011ರಲ್ಲಿ ಕೂಡ ಸಿದ್ದರಾಮಯ್ಯ ಇವರು ಯಡಿಯೂರಪ್ಪ ಅವರು ಅವರ ರಾಜೀನಾಮೆಗೆ ಆಗ್ರಹಿಸಿದ್ರು.
ಆಗ್ರಹ ಮಾಡಿದ್ರು. ಅವಾಗ ಗವರ್ನರ್ ಬಗ್ಗೆ ಅವ್ರು ಹೇಳಿದ್ರು, ಅದೆಲ್ಲ ವಿಡಿಯೋ ಕ್ಲಿಪ್ ಬಂತಂದ್ರೆ ಅಂದ್ರೆ ನೈತಿಕತೆ ಹೊತ್ಕೊಂಡ್ ಕೊಡ್ಬೇಕಾದಂತ ಪ್ರಶ್ನೆ. ನೈತಿಕತೆ ಈಗ ಅವ್ರು ಕೊಡುದಿಲ್ಲ ಅಂದ್ರೆ ಈಗ ಏನ್ ಮಾಡಕ್ ಆಗ್ತದ್ರಿ?
ಇದು ಮುಡಾಗಿಂತ ದೊಡ್ಡ ಹಗರಣ ವಾಲ್ಮೀಕಿ ನಿಗಮದಲ್ಲಿ ಆಗುವಂತ ಹಗರಣ. ಸೊ ಆದ್ರ ವಿಪಕ್ಷ ಆದವರು ಅದ್ರ ಬಗ್ಗೆ ಹೆಚ್ಚು ಧ್ವನಿ ಎತ್ತಾ ಇಲ್ಲ ಅನ್ನೋದು, ಧ್ವನಿ ಎತ್ತಾ ಇಲ್ಲ ಅನ್ನೋದು.
ನಿಮ್ಮ ಬಿಜೆಪಿ ಅವರು ಯಾಕೆ ಅದ್ರ ಬಗ್ಗೆ ಇದು ಮಾಡ್ತಾ ಇಲ್ಲ ಅಂತ,
ಇಲ್ಲ, ಆಲ್ರೆಡಿ ನೋಡ್ರಿ, ವಾಲ್ಮೀಕಿ ಹಗರಣದಾಗ ಇಡೀ ಇನ್ವೆಸ್ಟಿಗೇಷನ್ ಮಾಡ್ತೇವೆ. ಆಲ್ಮೋಸ್ಟ್ ಅಲ್ಲಿ ಚಾರ್ಜ್ ಶೀಟ್ಗನು ಮಾಡಿದಾರ ನನಗಿರೋ ಮಾಹಿತಿ ಪ್ರಕಾರ ಕ್ಲೀನ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿದಾರೆ. ಯಾರ್ಯಾರು ತಪ್ಪು ಮಾಡಿ ಹಾಕಿ ಬಿಟ್ಟಿದ್ದಾರೆ. ಅದು ಆಲ್ರೆಡಿ ಏನ್ ಉಳಿದ ಕೋರ್ಟ್ನಾಗ ಫೈಟ್ ಆಗಿ ಅಲ್ಲಿ ಕನ್ವಿಕ್ಷನ್ ಆಗೋ ಲೆಕ್ಕ ಅಷ್ಟಾರೆ. ಸೊ ಒಂದ್ ಹಂತಕ್ಕೆ ಬಂದ್ಬಿಟ್ಟಿದೆ. ಆದ್ರೆ ಮೂಡಾದ ಇನ್ನೂ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿ ಚಾರ್ಜ್ ಶೀಟ್ ಆಗ್ಬೇಕು. ವಾಲ್ಮೀಕಿ ಬಗ್ಗೆನೂ ನಮ್ ಬಿಜೆಪಿನ ಹೋರಾಟ ಮಾಡಿದ್ದಾರೆ. ಅದಕ್ಕೆ ಮಾತ್ರ ನಾಗೇಂದ್ರ ಅವ್ರು ರಿಸೈನ್ ಮಾಡಿದ್ರಲ್ಲ ಮತ್ತೆ ಅವ್ರು.
ಅದಕ್ಕೆ ಯಾಕೆ ಅಷ್ಟು ಒತ್ತು ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಸರ್. ಜನರ ಪ್ರಶ್ನೆ ಏನಂತಂದ್ರ, ಮುಡಾ ಕೊಟ್ಟಷ್ಟ ಆದ್ಯತೆಯನ್ನ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಯಾಕೆ ಕೊಡ್ತಾ ಇಲ್ಲ?
ಅಲ್ಲ,
ಯಾಕಂತಂದ್ರ ಅಲ್ಲಿ ಇಲ್ಲಿ ನಡೆದಿರೋದು ನೂರಾರು ಕೋಟಿ ರೂಪಾಯಿ ಹಗರಣ, ಅಲ್ಲಿ ನಡೆದಿರೋದು ಒಂದು 14 ಸೈಟ್ ವಿಚಾರ, ಅದನ್ನೇ ಇವ್ರು ಮುಂದೆ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಇದನ್ನ ಯಾಕೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಸರ್.
ಇಲ್ಲ ನೋಡ್ರಿ, ಅದು ನಾ ಏನಿಲ್ಲ, ವಾಲ್ಮೀಕಿ ನಿಗಮ ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಫೈಲ್ ಆಗಿ ಇಡಿ ಕ್ಲೋಸ್ ಮಾಡಿದ್ರು. SIT ಒಂಥರ ಚಾರ್ಜ್ ಶೀಟ್ ಮಾಡಿದ್ರು. ಅದೆಲ್ಲ ಮುಗಿದು ಹೋಗೈತೆ, ಕೋರ್ಟ್ನಾಗ ಐತ್ರಿ. ಈಗ ಇದು ಶುರು ಆಗೈತೆ. ಅದಕ್ಕೋಸ್ಕರ ನಮ್ಮ ಪಾರ್ಟಿನ ಅಪೋಸಿಷನ್ ಪಾರ್ಟಿಯಾಗಿ ಅವ್ರ ಕರ್ತವ್ಯ ಡ್ಯೂಟಿ ನಾವು ಬಿಜೆಪಿ ಮಾಡತ್ತಾರ.
ನಿಮ್ಮ ಪಕ್ಷದ ಅಧ್ಯಕ್ಷರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪವನ್ನ ramesh jarkiholi ಅವರು ಮಾಡ್ತಾರೆ, ಯತ್ನಾಳ್ ಅವರು ramesh jarkiholi ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
ಯಾರ್ಯಾರಿಗೆ ಅಡ್ಜಸ್ಟ್ ಮಾಡುದಿಲ್ರಿ, ಹಂಗ ಇರ್ತೈತೆ ಅದು ಅಂತಾರ ಹಂಗ ಯಾರು. ಯಾಕಂದ್ರ ಒಂದ್ ಪಾರ್ಟಿ ಅಧ್ಯಕ್ಷರಾಗಿ ಒಂದ್ ಪಾರ್ಟಿ ವಿರುದ್ಧ ಕೆಲಸ ಮಾಡಕ್ ಯಾರಿಗೂ ಆಗುದಿಲ್ಲ ಅದ್ರಿ. ಒಂದ್ಸಲ ಹಂಗ ಅಂತಾರ, ಏನ್ ಮಾಡಕ್ ಆಗುದಿಲ್ಲ. ಅದಕ್ ನಾವ ಸರಣಿ ಸಭೆ ಆ ಗದ್ದಲಕ್ ಹೋಗುದಿಲ್ಲ ನಾವು. ಹಿಂಗಾಗಿ ಇಷ್ಟ ಆರಾಮಾಗಿರ್ತೀವಿ ನಾವು.
ಈಗ ಅವ್ರೇನ್ ಹೇಳ್ತಾರೆ ಸರ, ಡಿ.ಕೆ. ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡುವಂತ ಗುತ್ತಿಗೆಯನ್ನ ವಿಜೇಂದ್ರ ಅವರು ಪಡೆದಿದ್ದಾರೆ. ಅವ್ರ ಋಣ ತೀರ್ಸಾಕ ಇಷ್ಟೆಲ್ಲ ಪಾದಯಾತ್ರೆ, ಆ ಯಾತ್ರೆ ಎಲ್ಲ ಮಾಡ್ತಾರೆ. ಯತ್ನಾಳ್ ಗೌಡ್ರು, ಯತ್ನಾಳ್ ನಿಮ್ ಪಕ್ಷದವ್ರು ಯತ್ನಾಳ್ ಗೌಡ್ರನ್ನೇ ಆರೋಪ.
ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾವು ಏನ್ ಮಾತಾಡೋದು ಬ್ಯಾಡ್ರಿ. ಸೊ ನಮ್ದು ಏನಿಲ್ಲ, ನಮ್ ಪಾರ್ಟಿ ಏನ್ ಸ್ಟ್ಯಾಂಡ್ ಇರ್ತೈತಿ ಆ ಪಾರ್ಟಿ ಇರ್ತೈತಿ. ನನಗೆ ಅನ್ಸಿದ ಮಟ್ಟಿಗೆ ಆ ತರ ಯಾರು ಇರುದಿಲ್ಲ. ಮತ್ತ ಅವ್ರಿಗೆ ಸ್ವಲ್ಪ ಅವೆಲ್ಲ ಚರ್ಚೆಗಳು ಬಹಳ ದಿವಸ ನಡ್ದವ್ರ ಅವ್ರು. ನೀವು ನೋಡಾತಿರಿ ಸುಮಾರು 2 ವರ್ಷದಿಂದ. ಅದಕ್ಕೆ ಅವರೆಲ್ಲ ದೊಡ್ಡವರು, ಆ ಗದ್ದಲ ನಾವು ಬಿಡೋದಿಲ್ಲ ರೀ. ನಮ್ ಡಿಸ್ಟಿಕ್, ನಮ್ DCC bank, ನಮ್ ರೈತರು, ನಮ್ಮೆಲ್ಲ ಹೈನುಗಾರಿಕೆ, KMF dairy ಚೆನ್ನಾಗಿ ನಡೆದು ನಮ್ ರೈತರಿಗೆ ಅನುಕೂಲ ಆಗಿ ಈ ದೃಷ್ಟಿಯಲ್ಲಿ ಕೆಲಸ ಮಾಡ್ತದೆ.